ಒಬ್ಬ ಭಯದಿಂದನೋ ಅಥವಾ ಆತ್ಮಹತ್ಯೆ ಮಾಡ್ಕೋಬೇಕು ಅಂತನೋ ಬಾವಿಗೆ ಹಾರ್ತಾನೆ. ಬಾವಿಗೆ ಹಾರುವಾಗ ಅವನಲ್ಲಿ ಭಯ ಇತ್ತು, ಭಯದಿಂದ ಹಾರದ. ಆ ಬಾವಿ ಕಟ್ಟೆಯಿಂದ ನೀರನ್ನ ಸ್ಪರ್ಶ ಮಾಡೋದಕ್ಕೆ ಮುಂಚೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ನೀರು ಟಚ್ ಆದಾಗ ಅವನು ಶವವಾಗಿರ್ತಾನೆ. ಮೆಡಿಕಲ್ ರಿಪೋರ್ಟ್ ಏನ್ ಬರುತ್ತೆ? ಹಾರ್ಟ್ ಅಟ್ಯಾಕ್ ಇಂದ ಡೆತ್ ಅಂತ, ನೀರಿನಲ್ಲಿ ಮುಳುಗಿದ್ರಿಂದ ಡೆತ್ ಅಂತ ಬರಲ್ಲ. ಅರ್ಥ ಆಯ್ತು? ಸೊ ಸುಪ್ರೀಂ ಕೋರ್ಟ್ ನ ಜಜ್ಮೆಂಟ್ಸ್ ಬಹಳಷ್ಟು ಕ್ಲಿಯರ್ ಆಗಿದೆ. ತನಿಖೆಯನ್ನ ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ನಾನು ಅದಕ್ಕೆ ಒತ್ತಾಯ ಮಾಡ್ತೀನಿ. ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಸ್ ಅಲ್ಲಿ ಬಹಳಷ್ಟು ಅಬ್ಸರ್ವೇಷನ್ಸ್ ಇದಾವೆ. ಒಬ್ಬ ಬ್ರಿಡ್ಜ್ ಮೇಲೆ ಮೋಟಾರ್ ಸೈಕಲ್ ಅಲ್ಲಿ ಬರ್ತಿರ್ತಾನೆ, ಮುಂದ್ಗಡೆ ಪೊಲೀಸ್ ಒಬ್ಬ ಫೈನ್ ಹಾಕೊಂಡು ನಿಂತಿರ್ತಾನೆ. ನಾನು ಹೋದ್ರೆ ನನ್ನನ್ನು ಹಿಡಿದು ಬಿಡ್ತಾರೆ ಅಂತ ಭಯದಿಂದ ಆ ಬ್ರಿಡ್ಜ್ ಇಂದ ಕೆಳಗೆ ಹಾರ್ಬಿಡ್ತಾನೆ. It comes under custodial death. ಏ ಅವನೇ ಹಾರಿ ಸತ್ತ ಅಂತ ಹೇಳೋದಕ್ಕಾಗಲ್ಲ. ಸೊ ನ್ಯಾಯಾಲಯದಲ್ಲಿ ಬಹಳಷ್ಟು ಇಂತಹ ಪ್ರಕರಣಗಳು, ವಿವರಣೆಗಳು ವಿಚಾರಣೆ ಆಗಿ ಜಡ್ಜ್ಮೆಂಟ್ಸ್ ಬಂದಿದ್ದಾವೆ. ಸೊ ಈ ಸರ್ಕಾರ ಹೃದಯಾಘಾತದ ಸಾವು ಅಂತ ಹೇಳಿ ಪರಶುರಾಮ್ ಅವರ ಸಾವಿಗೆ ಒನ್ ಸೆವೆಂಟಿ ಫೋರ್ ಡಿಸ್ಪೋಸಲ್ ಮಾಡೋದಕ್ಕೆ ಆಗೋದಿಲ್ಲ, ಅಸಹಜ ಸಾವು ಅಂತ ಹೇಳಿ ಡಿಸ್ಪೋಸಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ.